ಆ ಬೀಗಕ್ಕೆ ಮಾಡೋಣ, ಆ ಬೀಗಕ್ಕನಾ?
ಅದೇ ಬೀಗಕ್ಕೆ, ನಮ್ ಬೀಗ ಬೇಡ. ಇವಾಗ ನಮ್ ಬೀಗ ಹಾಕಕ್ಕೆ ಜಾಗ ಇದೆಯಾ? ಮತ್ತೆ
ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡಿಗೆ ನಿಂತ್ಕ, ಸೈಡಿಗೆ ನಿಂತ್ಕ.
ಬೇಕಾದ್ರೆ ಬಂದು ಇದ್ ಮಾಡ್ಕೊಂತಾರೆ. ಅದು ವಿಡಿಯೋ ಮಾಡಿ ಬಿಡಿ. ನೋಡ, ಅದೇನು ಬೀಗ ಹಾಕೋದು ನೋಡ, ಫ್ರೀಯಾಗಿ ಬಿಟ್ಟಿರ್ತಾನೆ ಕೆಲಸ ಮಾಡೋದಕ್ಕೆ. ಆಲ್ರೆಡಿ ಎರಡು
ನಾಳೆ ಅವ್ರು ಕೋರ್ಟಿಗೆ ಹೋಗಿ ಬೀಗಕ್ಕೆ
ಸರ್, ಈಗ ನಾನು ಆಲ್ರೆಡಿ ಈಗ ಏನಾಗಿದೆ, ಫೋರ್ ಡೇಸ್ ಬ್ಯಾಕ್ ಹೇಳಿದ್ದೀವಿ ಇವಾಗೆಲ್ಲ ಖಾಲಿ ಮಾಡ್ಕೊಡಿ ಅಂತ. ಆದ್ರೂ ಖಾಲಿ ಮಾಡ್ಕೊಟ್ಟಿಲ್ಲ.
ಐವತ್ತು ವರ್ಷ ನಿಮ್ಗೆ ಜಿ ಪಿ ಎಸ್ ಮಾಡ್ಕೊಟ್ಟಿದೀವಾ? ಬಾಡಿಗೆ ಕೊಡಕ್ಕೆ ನೀವೇ ಮಾಡ್ಕೊಟ್ಟಿದ್ದೀರಾ? ಮಾಡ್ರಿ. ಇಷ್ಟು ದಿವಸ ಮೂರು ದಿವಸ ಯಾಕೆ ಬೀಗ ಹಾಕಿದ್ದೀರಾ? ಮಾಡ್ರಿ. ಈಗ ನೋಡಿ, ಅಲ್ಲಿ ಬರೋರು ಖಾಲಿ ಮಾಡಿ ಯಾವಾಗ ಮಾಡ್ತಾರೆ? ನಿಮ್ ಸಮುದಾಯಕ್ಕೆ ಒಂದಿನ ಕೊಟ್ಟಿರೋದಾ? ಎಸ್ ಸಿ ಎಸ್ ಟಿ ಉಪ್ಪಾರು ಕುರುಬರು ಮುಸ್ಲಿಮ್ಸ್ ಯಾರು? ಮತ್ ಕೊಡ್ರೆ, ಮತ್ ಕೊಡ್ರೆ. ಸಾಮಾಜಿಕ ನ್ಯಾಯ ಕೊಡ್ರೆ, ನೋಟಿಸ್ ಹಾಕ್ರಿ, ಕೊಡ್ರೆ. ನೋಟಿಸ್ ಕೊಡಲ್ಲ. ನಮ್ಮಪ್ಪ ಅದು. ನೋಟಿಸ್.
ಅಲ್ಲಿ ಮಾಡ್ಕೊಳ್ಳು, ಅಲ್ಲಿ ಸೀಲ್ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳು. ಸೀಲ್ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳು.
ಸರ್, ಈಗ ಬಿಲ್ ಕೊಟ್ರೆ ತಾನೇ ಸರ್ ನಾವು ಕಟ್ಟಕ್ಕಾಗೋದು ದುಡ್ಡು. ಹಂಗೆ ಕಟ್ಟಕ್ಕೆ ಆಗುತ್ತಾ ಆಗುತ್ತಾ ಸರ್?
ಕೇಳಿಲ್ಲ ಅಲ್ಲಿ.
ಖಾಲಿ ಮಾಡ್ಸಿದ್ರಲ್ಲ ಸೇರ್ಕೊಂಡು.
ರೆಕಾರ್ಡ್ ಆಗಿತ್ತು ಅದು.
ಅಂತ ಮಾಡ್ಸಿದೀವಿ. ಹಾಗಾಗಿ ಅವ್ರಿಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದೀವಿ. ಆದ್ರೂ ಅವರು ಖಾಲಿ ಮಾಡಿ ನಮ್ಗೆ ಟೈಮ್ ಅವ್ರು ಹ್ಯಾಂಡ್ ಓವರ್ ಮಾಡಿಲ್ಲ.
ಬಟ್ಟೆ ತರ್ಸಕ್ ಹೋದ ಬರ್ಲ್ವಲ್ಲ ಅವನು.
ರಿಪೇರಿ ಮಾಡಿಸ್ಬೇಕು ಬಿದ್ದೆ ಮಳೆ ಯಾರಾದ್ರೂ. ಹಾಗಾಗಿ ಆ ಉದ್ದೇಶದಿಂದ ನಾವು ಇದನ್ನ ಈಗ
ಸೊ ಇದರ ಬಗ್ಗೆ ನೀವು ಯಾವುದೇ ಲಿಖಿತ ರೂಪದಲ್ಲಿ ಯಾರಿಗೂ ನೀವು ಅದ್ರ ಮಾಹಿತಿ ಕೊಟ್ಟಿಲ್ಲ, ಮಾಹಿತಿ ಕೊಟ್ಟಿಲ್ಲ, ಹೌದಲ್ವಾ?
ನಾನು ಹೇಳಿಲ್ವಲ್ಲ, ನಾವು ಓವರಲ್ ಆಗಿ ಹೇಳಿ ಟಾಮ್ ಟಾಮ್ ಮಾಡ್ಸಿದೀವಿ, ಓವರಲ್ ಆಗಿ ಹೇಳಿ ಟಾಮ್ ಟಾಮ್ ಮಾಡ್ಸಿದೀವಿ.
ಮಾಹಿತಿ ಕೊಟ್ಟಿಲ್ಲ ಅಷ್ಟೇ. ಲಿಖಿತ ರೂಪದಲ್ಲಿ ಯಾವುದು ಮಾಹಿತಿ ಕೊಟ್ಟಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಲ್ವಾ?
ಈಗ ಶಿಥಿಲವಾಗಿದೆ, ಶಿಥಿಲವಾಗಿರೋದ್ರಿಂದ
ಅಂಡ್ ಈಗ
ನೀವು ಲಿಖಿತ ರೂಪದಲ್ಲಿ ನಮಗೆ ನೋಟಿಸ್ ಕೊಟ್ಟಿದ್ದೀರಾ?
ನಾನು ಹೇಳ್ತಾ ಇದೀನಲ್ಲ, ಓವರಲ್ ಆಗಿ ಹೇಳಿ ಅಂತ ಹೇಳ್ತಾ ಇದ್ದೀವಿ, ಓವರಲ್ ಆಗಿ ಹೇಳ್ತಾ ಇದೀವಿ ಅಂತ.
ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ, ಲಿಟ್ಲ್ ಏನು ಕೊಟ್ಟಿಲ್ಲ. ಕೇಳ್ತಾ ಇದೀವಿ ಅಷ್ಟೇನೆ. ನಮಗೆ ಲಿಖಿತ ರೂಪದಲ್ಲಿ ನೀವು ನೋಟಿಸ್ ಕೊಟ್ಟಿದ್ದೀರಾ ಸರ್?
ಓವರಲ್ ಅಂತ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮ್ಗೆ? ಓವರಲ್ ಆಗಿ ಅಂತ ಕೊಟ್ಟಿದ್ರೆ ಅರ್ಥ ಆಯ್ತಲ್ಲ?
ಓವರ್ ಆಲ್ ಎಲ್ಲದೂ ನೀವು ಕನ್ಸಿಡರ್ ಮಾಡ್ತೀರಾ ಸರ್?
ಸರ್, ಓವರಲ್ ಆಗಿ ಎಲ್ಲದನ್ನು ಕನ್ಸಿಡರ್ ಮಾಡಕ್ಕಾಗಲ್ಲ
ಸರ್,
ಅಲ್ಲ, ನಿಮ್ಗೆ
ಸರ್.
ಎಲ್ಲದೂ ನೀವು ಕನ್ಸಿಡರ್ ಮಾಡ್ತೀರಾ?
ಸರ್ಕಾರ ಪೆನ್ನು ಪೇಪರ್ ಕೊಟ್ಟಿರತ್ತೆ ಸರ್.
ನಿಮ್ಗೆ ನಿಮ್ಗೆ ಅಂಗಡಿ ನಡ್ಸೋದಕ್ಕೆ ಯಾವ ಇದಿದೆ?
ಹಾ, ಯಾವ್ದು ಇಲ್ಲ. ಆಯ್ತು, ಖಾಲಿ ಇಲ್ಲ ಅಂತ ನೀವು ಕೊಡಿ.
ಟೈಮ್ ಮುಗ್ದೋಗಿದೆ, ಎಲ್ಲ ಮುಗ್ದೋಗಿದೆ, ನಿಮ್ಗೆ ಹ್ಯಾಂಡ್ ಓವರ್
ಮುಗ್ದಿದೆ,
ನಿಮಗೆ ಅದೇ ಅಂಗಡಿ ನಡೆಸಕ್ಕೆ ಅಧಿಕಾರ ಇಲ್ಲ, ನಿಮ್ದು ಮುಗಿದೋಗಿದೆ ಅಂತಂದ್ರೆ ಲಿಖಿತ ರೂಪದಲ್ಲಿ ಕೊಡ್ರಿ.
ಮಾಡಿ ಅಂತ ಹೇಳಿದ್ದಾರೆ. ಅಲ್ಲ ರೀ, ಶಿಥಿಲವಾಗಿದೆ, ಬಿದ್ದೋಗಿದೆ, ಯಾರು ಯಾರು
ಆಯ್ತು ಸರ್, ಬಿದ್ದೋದ್ರೆ ನಮ್ಮ ತಲೆ ಮೇಲೆ ಬೀಳೋದು.
ನಿಮ್ಮ ಹಿತದೃಷ್ಟಿಯಿಂದ
ನೀವು ಕೊಡ್ಬೇಕು ತಾನೆ. ನೀವು ಒಂದು ಲಿಖಿತ ರೂಪದಲ್ಲಿ ಸರ್, ನೀವು ಲಿಖಿತ
ಶಿಥಿಲವಾಗಿದೆ ಅನ್ನೋದ್ರ ರಿಪೋರ್ಟ್ ನೀವು ಕೊಟ್ಟಿದ್ದೀರಾ ಸರ್?
ಹಾ,
ರೂಪದಲ್ಲಿ ನಮಗೆ ನೋಟಿಸ್
ಅದರ
ರಿಪೋರ್ಟ್ ಬಂದಿದೆ, ಪಿ
ಕೊಡ್ಬೇಕಲ್ವಾ?
ದಾಖಲಾತಿಗಳಿದೆಯಾ ನಿಮ್ಮ ಪಂಚಾಯತಿನಲ್ಲಿ?
ಡಬ್ಲ್ಯೂ ಡಿ ರಿಪೋರ್ಟ್ ಇದೆ, ಇದೆ ರಿಪೋರ್ಟ್ ಇದೆ, ರಿಪೋರ್ಟ್ ಇದೆ.
ನಿಮ್ಮ ಪಂಚಾಯತಿನಲ್ಲಿ ಅದ್ರ ದಾಖಲಾತಿಗಳಿದೆ. ಅದರ ಸಂಬಂಧಿತ ಇವ್ರಿಗೆ ಯಾರಿಗಾದ್ರೂ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ?
ಒಟ್ಟಿಗೆ ದಯವಿಟ್ಟು ಈಗ ರಿಪೇರಿ ಮಾಡೋದಕ್ಕೆ ಮಳಿಗೆಗಳನ್ನ ನಮಗೆ ಕೊಡಿ. ನಾವು ರಿಪೇರಿ ಮಾಡಿ ನಿಮಗೆ ಕಂಟಿನ್ಯೂ ಮಾಡೋದಕ್ಕೆ ಸುತ್ತಲೇ ಮತ್ತೆ ಹೈಕೋರ್ಟ್ ಆದೇಶದಂತೆ ನಾವು ಪಾಲನೆ ಮಾಡ್ತೀವಿ.
ಇಷ್ಟೆಲ್ಲ ಹೇಳಿರಲ್ಲ, ನಮಗೆ ರೈಟಿಂಗ್ನಾಗ ಕೊಡಿ ಅಷ್ಟೇ. ನಮಗೆ ನೀವೇನು ಹೇಳಿದ್ರು ಅದು ರೈಟಿಂಗ್ನಾಗ ಕೊಡಿ. ನಮಗೆ ದುರಸ್ತಿ ಆಗೈತೆ, ದುರಸ್ತಿ ಆಗೈತೆ, ಆದ್ರಿಂದ ನಮಗೆ ರೈಟಿಂಗ್ನಾಗ ಕೊಡಿ.
ರೈಟಿಂಗ್ ಅಲ್ಲಿ
ಮುಂದೆ ಅದೇನು ಮಾಡೋದು.
ಇಲ್ಲ.
ಸರ್, ಈಗ ನೀವು ಹೇಳ್ತೀರಲ್ವಾ, ನಾವು ಮೌಖಿಕವಾಗಿ ಕೊಟ್ಟಿದ್ದೀರ ಅಂತ.
ಏನ್ ಹೇಳಿದ್ರು ಓರಲ್ ಹಾ, ಯಾವ್ದು ಆರ್ಡರ್ ಸರ್?
ಇದು ಮೌಖಿಕವಾಗಿ ಅಂತಂದ್ರೆ ನೀವು ಯಾರಿಗೆ ಹೇಳಿದ್ರ ಅಂತ ಯಾರು ಒಪ್ಕೊಳಕ್ ರೆಡಿ ಇಲ್ಲ.
ಹ್ಮ್
ನಮ್ಗೆ
ನೀವ್ ಯಾರಿಗೆ
ಕೊಡಿ.
ಗೊತ್ತಿಲ್ರಿ, ನಮ್ಗೆ ಗೊತ್ತಿಲ್ಲ,
ಕೊಟ್ಟಿರ ಅಂತ ತಡ್ರಿ ತಡ್ರಿ ಹೇಳಿದ್ದು
ನೀವು
ನಮ್ಗೆ ಗೊತ್ತಿಲ್ಲ.
ನೀವ್ ಹೇಳ್ತಿದ್ದೀರಾ,
ಪಿ ಡಬ್ಲ್ಯೂ ಡಿ ಆರ್ಡರ್
ನಮಗೂ ಕೊಟ್ಟಿಲ್ಲ ಅಣ್ಣ.
ನೀವ್ ಅಲ್ಲಲ್ಲ ನೀವ್ ಹೇಳ್ತಿದ್ದೀರಾ, ಬಟ್ ನಮಗೆ ಗೊತ್ತಿಲ್ಲ.
ಯಾವ್ದಾಗ್ಲಿ ಪಿ ಡಬ್ಲ್ಯೂ ಆರ್ಡರ್ ಕೊಡಿ. ಹ್ಮ್ ಪಿ
ಈಗ ಅಂಗಡಿಲಿ ಯಾರೋ ಇರ್ತಾರೆ, ಹುಡುಗರು ಇರ್ತಾರೆ, ಕೆಲಸದವ್ರು ಇರ್ತಾರೆ, ನಮಗೆ ಗೊತ್ತಿಲ್ಲ.
ನೋಡಿ ನೋಡಿ ಏನಾಗಿದೆ ಗೊತ್ತಾ,
ನೀವು ರೈಟಿಂಗ್ ಅಲ್ಲಿ ಕೊಟ್ರೆ ನಮ್ಗೆ ಓನರ್ಗಳಿಗೆ
P W D order
ನೀವೇ ಆಯ್ತು ಅಲ್ಲಲ್ಲ,
ಸರ್ ಒಂದ್ ನಿಮಿಷ ನೀವ್ ಹೇಳ್ದಂಗೆ ನೀವ್ ಹೇಳ್ದಂಗೆ ಕೇಳ್ತೀನಿ, ನನ್ನ ಮಾತು ಕೇಳಿ. ಈಗ ನೀವು ಹರಾಜು ಪ್ರಕ್ರಿಯೆ ಮಾಡ್ಬೇಕಂದ್ರೆ ಎಷ್ಟು ತಿಂಗಳಾಗುತ್ತೆ?
ನಾವು
ಇಲ್ಲ ಪ್ರಕಾಶ್, ಅದ್ ಬೇಡ, ಅದ್ ಬೇಡ, ಅದ್ ಬೇಡ, ಅದ್ ಬೇಡ.
ತಡಿ, ದುರಸ್ತಿ ದುರಸ್ತಿ ಮಾಡ್ಬೇಕು ಅಂತ ಹೇಳ್ತೀರಲ್ವಾ? ಈಗ ನಮ್ಮ ಐಟಮ್ ನಾನು ಇಪ್ಪತ್ತು ಸಾವಿರ ರೂಪಾಯಿ ಐಟಮ್ ಹಾಕಿದ್ದೀನಿ, ಐಸ್ ಕ್ರೀಮ್ ಐತೆ, ಒಂದು ಒಂದು ಇಪ್ಪತ್ತು ಮೂವತ್ತು ಖಾರ ಐತೆ, ಬ್ರೆಡ್ ಐತೆ, ಬಿಸ್ಕೆಟ್ ಐತೆ. ನಾನು ಏನ್ ಮಾಡ್ಬೇಕು? ಸಡನ್ ನೀವು ಬೀಗ ಹಾಕಿದ್ರೆ ನಮ್ಗೆ ಹೇಳಿಲ್ವಲ್ಲ,
ಖಾಲಿ ಮಾಡ್ಕೊಂಡೋಗಿ ಅಂತ ಹೇಳಿದ್ವಲ್ಲ ನಾವು.
ಹೇಳಿದ್ವಿ, ಹಂಗಲ್ಲ,
ಸಾಕ್ಷಿ ಕೊಡಿ.
ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ.
ನನ್ಗೆ ಹೇಳಿ ಸಾಕ್ಷಿ ಇಲ್ಲ ಇಲ್ಲ ನನ್ಗೆ ಹೇಳಿ ನನ್ಗೆ ಹೇಳಿದ್ರೆ ಸಾಕ್ಷಿ ಕೊಡಿ ಸರ್.
ಹೇಳಿಲ್ಲ, ಏನು ಹೇಳಿಲ್ಲ.
ಸಾಕ್ಷಿ ಕೊಡಿ.
ಆಮೇಲೆ ನೀವು ಹೇಳ್ತೀರಾ ಮೂರ್ ದಿವಸ ಖಾಲಿ ಮಾಡಿ ಅಂತ.
ನಾನು ಕೋರ್ಟ್ ಕೋರ್ಟ್
ಇಪ್ಪತ್ತು ದಿವಸದ ಐಟಮ್ನ ಮೂರ್ ದಿವಸಕ್ಕೆ ಹೆಂಗ್ ಖಾಲಿ ಮಾಡ್ಬೋದು?
ನೀವು ಏನು ಹೇಳಿಲ್ಲ.
ಅದೇನು ಹೋಟ್ಲಾ? ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ.
ಅಲ್ಲಲ್ಲ, ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ಳಿ ಎಲ್ಲಾದ್ರೂ.
ಎಲ್ಲಿ ಮಾಡೋದು? ಕೊಡ್ಸಿ, ಜಾಗ ಕೊಡ್ಸಿ.
ನಾವಲ್ಲ, ಅದು ನಿಮ್ ರಿಸ್ಕ್, ನಿಮ್
ಒಂದ್ ನಿಮಿಷ ಒಂದ್ ನಿಮಿಷ
ಬೇಡ, ಅದ್ ಬೇಡ,
ರಿಸ್ಕ್, ನಾವೆಲ್ಲ ಕೊಡಕ್ಕಾಗಲ್ಲ.
ಒಂದ್ ನಿಮಿಷ
ಬೇಡ ಮಾತು ಬೇಡ.
ನಮ್ ಮಳಿಗೆನ ರೆಡಿ ಮಾಡ್ಕೊಡ್ತೀವಿ, ಆಮೇಲೆ ನೀವು ಮಾಡ್ಕೊಳ್ಳಿ.
ಒಂದ್ ನಿಮಿಷ ಮಾತ್ ಬೇಡ, ಮಾತ್ ಬೇಡ.
ಎಷ್ಟು ದಿವಸ ಆಗುತ್ತೆ?
ನೋಟಿಸ್ ಕೊಡಕ್ ಏನಾಗುತ್ತೆ?
ಆದ್ರೆ
ನಮ್ಮ ಐಟಮ್ ಯಾರು ಜವಾಬ್ದಾರರು?
ಪ್ರಕಾಶ್, ಪ್ರಕಾಶ್, ಪ್ರಕಾಶ್
ಅದು ನಿಮ್ ರಿಸ್ಕ್, ಅದು ನಿಮ್ ರಿಸ್ಕ್.
ಒಂದು ನೋಟಿಸ್ ಕೊಡಕ್ ನಿಮ್ಗೆ ಏನಾಗುತ್ತೆ?
ಸಾಹೇಬ್ರು, ಒಂದ್ ನಿಮಿಷ, ನಿಮಿಷ, ಒಂದ್ ನಿಮಿಷ ಸುಮ್ನಿರು, ಸುಮ್ನಿರು ಒಂದ್ ನಿಮಿಷ ಪ್ರಕಾಶ್.
ನಮಗೆ ಕೊಡ್ರಿ, ಮೂರ್ ದಿವಸ ನೀವು ಖಾಲಿ ಮಾಡ್ಕೊಡ್ರಿ ಅಂತ ನಾವು ಖಾಲಿ ಮಾಡ್ಕೊಡ್ತೀವಿ
ನೋಡಿ,
ಅದಲ್ಲ ಸಾಹೇಬ್ರೆ, ಅವ್ರದ್ದು ಏನ್ ರೆಸಲ್ಯೂಷನ್ ಆಗಿದೆ, ಏನಾಗಿದೆ, ನಿಮ್ ನಿಮ್ಗೂ ಕೊಡ್ಲಿ, ಇಲಾಖೆಗೆ, ರಕ್ಷಣಾ ಇಲಾಖೆಗೆ ಕೊಡ್ಲಿ, ನಮಗೂ ಕೊಡ್ಲಿ, ನಮ್ಗೇನು ಗೊತ್ತಿಲ್ಲ.
ಕೊಡಕ್. ಹಾ,
ಆಮೇಲೆ ಅವ್ರೇನು ಮೌಖಿಕವಾಗಿ ತಿಳಿಸಿದೀವಿ, ಯಾರಿಗೆ ತಿಳಿಸಿದಾರೆ ಗೊತ್ತಿಲ್ಲ. ನೀವು ದಾಖಲೆ ಇಲ್ದಲೆ ಯಾವ ಇಲಾಖೆನೂ ಒಪ್ಪಲ್ಲ, ಯಾವ ಕೋರ್ಟು ಒಪ್ಪಲ್ಲ. ನಾವ್ ಹೇಳ್ತಿರೋದು ನಮ್ಗೆ ಗೊತ್ತಿಲ್ಲ ಸರ್, ಖಂಡಿತ ನಮ್ಗೆ ಮಾಹಿತಿ ಇಲ್ಲ.
ನಾವು ಏನು ಅನ್ನ ಹತ್ರ ಇದೆ ಬಂದಿಲ್ಲ, ಎಲ್ಲೇನ್ ಸೇರ್ಕೊಂಡಿಲ್ಲ.
ಒಂದು ನಮಗ್ ಖಂಡಿತ ಮಾಹಿತಿ ಇಲ್ಲ.
ಹಾ, ಎತ್ತಾಕತ್ತ
ಅವ್ರು ಹೈಕೋರ್ಟ್ ಆದೇಶ ಪಾಲನೆ ಮಾಡ್ತೀನಿ ಅನ್ನೋರು, ಹೈಕೋರ್ಟ್ ಆದೇಶ ಏನಿದೆ, ನಾನು ಅದಕ್ಕೆ ಅವ್ರ ಲೀಗಲ್ ಅಡ್ವೈಸರ್ ಕರೆಸಿ ಅದ್ರಲ್ಲಿ ಏನಿದೆ ಓದಿ ಅಂತ ಹೇಳಿ. ಹೈಕೋರ್ಟ್ ಆದೇಶದಲ್ಲಿರೋದು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇರೋದು ಅಷ್ಟೇ. ಮಳಿಗೆ ಬಾಡಿಗೆದಾರರನ್ನು ಖಾಲಿ ಮಾಡಿಸದೆ ಹರಾಜು ಪ್ರಕ್ರಿಯೆ ನಡೆಸಿ, ಒಂದ್ ನಿಮಿಷ ಇರಿ ಸರ್, ಪ್ರಕ್ರಿಯೆ ನಡೆಸಿ, ಆ ಪ್ರಕ್ರಿಯೆಯಲ್ಲಿ ಒಂದ್ ನಿಮಿಷ ಮಳಿಗೆ ಬಾಡಿಗೆದಾರರನ್ನು ಭಾಗವಹಿಸಲು ಕೊಡಿ.
ನಾವು ಈಗ ಹರಾಜ್ ಮಾಡಕ್ಕೆ ಹೋಗ್ತಾ ಇಲ್ಲ, ನಾವೀಗ ರಿಪೇರಿ ಮಾಡ್ಸಕ್ಕಂತ ಬಂದ ಹೋಗ್ತಾ ಇರ್ತೀರಿ, ಅಲ್ಲೇ ಬರ್ತಾ ಇರ್ತದೆ ಅಲ್ವಾ?
ಯಾರ್ಗ ಹೈಯೆಸ್ಟ್ ನಿಲ್ಲುತ್ತೋ ಅದಕ್ಕಿಂತ ಐದು ಪರ್ಸೆಂಟ್ ಅವ್ರು ಕೊಟ್ರೆ ಅವ್ರು ಇರೋ ಕೇಳಿ ಅಲ್ಲ ಸರ್, ಅವ್ರು ಹೇಳ್ತಿರೋದಕ್ಕೆ
ನಾನು ಅದ್ ಹೇಳ್ದೆ ಹೇಳ್ದೆ ಮತ್ತೆ ಮತ್ತೆ ಅದನ್ನೇ
ಕೊಡಿ.
ಇದೆ.
ಮಾಡ್ತಾ ಇರ್ತದೆ.
ನೀವು ಸರ್ ನಮ್ ಇದೆ ಇವರು ಹರಾಜು ಮಾಡಿದ ಸರ್.
ಈಗ ಅವರು
ಅವರು ಹೇಳ್ತಾ ಇರೋದು,
ಹ್ಮ್
ಹೌದು, ಯಾರು ಓನರ್ ಇರ್ತಾನೆ
ಅವರು ಹೈಕೋರ್ಟ್ ಆರ್ಡರ್ ಏನಿದೆ, ಬಾಡಿಗೆ ಮತ್ತೆ ಬಿಡ್ ಮಾಡ್
ಯಾರಿಗೆ
ಅದನ್ನೆಲ್ಲ ಮಾಡ್ತಾರೆ ಸರ್.
ಬಿಡ್ ಮಾಡಬೇಕು, ಬಿಡ್ ಮಾಡಿದ್ಮೇಲೆ ಫೈವ್ ಪರ್ಸೆಂಟ್ ನೀವು ಓನರು
ಕೊಡಬೇಕು?
ಹಾ, ಅದೆಲ್ಲ ಅದು ಒಪ್ಕೊಂಡಿದ್ದಾರೆ.
ಬಿಡ್ ಮಾಡ್ತಾರೆ ಇಲ್ಲ, ಅದನ್ನು ಒಪ್ಕೊಂಡಿದ್ದಾರೆ ಅವರು.
ಇದನ್ನ ಇಲ್ಲಿಗೆಲ್ಲ ಮಾಡ್ತಿದ್ದಾರೆ.
ಹೈಕೋರ್ಟ್ ಆದೇಶ ಮಾಡ್ತೀವಿ, ಒಂದ್ ನಿಮಿಷ, ಅವ್ರು ಅವ್ರು ಹೇಳೋದನ್ನ ನಿಮ್ಗೆ ಇಂಟರ್ಪ್ರಿಟ್ ಮಾಡ್ತೀನಿ ಅಷ್ಟೇ.
ಹೈಕೋರ್ಟ್ ಆರ್ಡರ್ ಓವರ್ಟೇಕ್ ಮಾಡಲ್ಲ ನಾವು.
ನಾನು ಅವ್ರು ಹೇಳಿದ ಇಂಟರ್ಪ್ರಿಟ್ ಮಾಡ್ತೀನಿ.
ಆಯ್ತು,
ಹೈಕೋರ್ಟ್ ಆದೇಶ ಮಾಡ್ತೀವಿ, ಬಟ್ ನಮ್ಮ ಜನರಲ್ ಬಾಡಿಲಿ ತೀರ್ಮಾನ ಆಗಿದೆ, ಇದೇನೋ
ಜನರಲ್ ಬಾಡಿ ತೀರ್ಮಾನನೇ ಕೊಡಿ.
ಕೊಡ್ತೀವಿ ಕೊಡ್ತೀವಿ.
ಅವ್ರೇನೋ ಶಿಥಿಲ ಆಗಿದೆ,
ಹಾ, ಕೊಡಿ, ನೋಟಿಸ್ ಕೊಡಿ,
ನೋಡಿ, ಕೊಟ್ಮೇಲೆ ಬನ್ನಿ.
ಶಿಥಿಲ ಆಗಿದೆ, ಅದು ದುರಸ್ತಿ ಮಾಡಬೇಕು, ನಮ್ಮ ಬಾಡಿ ತೀರ್ಮಾನ ಇದೆ ಅಂತ ಅವ್ರು ಹೇಳ್ತಿದ್ದಾರೆ.
ಕೊಡಿ. ಅದನ್ನೇ ನೋಟಿಸ್ ಕೊಡಿ,
ಮಾತಾಡಿ
ಆಯ್ತು ಸರ್,
ಅದನ್ನೇ ಕೊಡಿ,
ಸರ್. ಅದನ್ನೇ ಕೊಡ್ಬೋದಲ್ಲ ಸರ್, ಈ ತರ ತೀರ್ಮಾನ ಆಗಿದೆ, ನೀವು ದಯವಿಟ್ಟು
ಅದಕ್ಕೆ ಶಿಥಿಲ ಆಗಿ ಒಂದ್ ನಿಮಿಷ
ಹೈಕೋರ್ಟ್ ಆದೇಶ ಬಿಡ್ ಮಾಡ್ಬೇಕಾದ್ರೆ ಉಲ್ಲಂಘನೆ ಬಿಡ್ಬೇಕಾದ್ರೆ ಫಾಲೋ ಮಾಡ್ತಾರೆ,
ಹಾ
ಹಾ, ಈಗ
ಬಟ್ ಈಗ
ನೀವು ಮಾನವೀಯತೆಯಿಂದ ಕೊಡ್ಬೋದಲ್ಲ ಸರ್.
ಫಾಲೋ ಮಾಡ್ಬೇಕಾದ್ರೆ ಒರಿಜಿನಲ್ ಟೆನೆಂಟ್ ಇರ್ಬೇಕಲ್ವಾ?
ಈಗ
ನೀವು ಬೀಗ ಹಾಕೊಂಡು ಒರಿಜಿನಲ್ ಟೆನೆಂಟೇ ಇರಲ್ಲ ಅಲ್ಲಿ.
ಹಾ,
ಈಗ ನೀವು ಬೀಗ ಹಾಕಂತೀರಿ, ನಾವಿರೋದು ಯಾವಾಗ?
ನಿಮ್ದು
ರಿಪೇರಿ ಮಾಡಿ,
ಒಂದು ಬೇಡ
ಬಾಡಿಲ್ ತೀರ್ಮಾನ ನಮ್ಗೆ
ರಿಪೇರಿ ಮಾಡಿ.
ಸರ್, ರಿಪೇರಿ ಮಾಡಿ ಅಂತ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ನೋಟಿಸ್ ಕೊಡಿ, ಬಾಡಿಲ್ ತೀರ್ಮಾನ ನೋಟಿಸ್ ಕೊಡಿ.
ತಡೀರಿ ತಡೀರಿ ದೇವಣ್ಣ, ತಡೀರಿ.
ನಿಮಿಷ. ನೀವು ಏನೇ ಹೇಳಿದ್ರು ಪ್ರತಿಯೊಂದಕ್ಕೂ ನಮ್ಗೆ ದಯವಿಟ್ಟು ನಿಮ್ಮಲ್ಲಿ ಬೇಡ್ಕಂತೀವಿ, ಕಳಕಳಿ ಮನವಿ.
ನಮಗೆ ನೋಟಿಸ್ ಕೊಡಿ, ನೋಟಿಸ್ಗೆ ಉತ್ತರ ಮಾಡ ಉತ್ತರ ವಾಪಸ್ ನಾವು ಕೊಡೋದಕ್ಕೂ ಕಾಲಾವಕಾಶ ಕೊಡಿ. ಆ ನಂತರ ನಿಮ್ಮ ಯಾವುದೇ ನಿಮ್ಮ ಆಡಳಿತ ಮಂಡಳಿಗಾಗ್ಲಿ ಆಡಳಿತ ಇದಕ್ಕಾಗ್ಲಿ ನಾವು ವಿರುದ್ಧ ಇಲ್ಲ ಇಲ್ಲ ನಿಮ್ಮ ಪ್ರಕ್ರಿಯೆಗೆ ವಿರೋಧ ಇಲ್ಲ.
ಏನಿತ್ತು ಪ್ರಕ್ರಿಯೆ ಮಾಡಿ. ಯಾವ್ದು ಏನು
ಹೈಕೋರ್ಟ್ ಆದೇಶ ನಾವು ಮನಸ ಪಾಲನೆ ಮಾಡ್ತೀವಿ. ಒಂದು, ನೀವು ಹಂಗೂ ಹರಾಜು ಮಾಡಬೇಕು ಅಂದ್ರೆ ಈ ತರ ಸಿಚುಯೇಷನ್ ಇದೆ, ಈ ಮಳಿಗೆ ಈ ಮಳಿಗೆ ಈ ಮಳಿಗೆ, ಇದನ್ನ ಹೈಕೋ ನೀವು ಹರಾಜಾದ ನಂತರ ನಿಮಗೆ ನಾವು ರಿಪೇರಿ ಮಾಡಿಸ್ಕೊಡ್ತೀವಿ.
ಬಾ ಬಸ್ ಸ್ಟ್ಯಾಂಡ್ ಅಂತ ಹೇಳು. ಇಲ್ಲ ಬಸ್ ಸ್ಟ್ಯಾಂಡ್ ಅಂತ ಹೇಳು.
ಈ ಕಂಡೀಷನ್ ಹರಾಜು ಹಾಕ್ತೀವಿ ಅಂದ್ರೆ ಹಾಕ್ರಿ. ಹರಾಜು ಆದ್ಮೇಲೆ ಯಾರು ಇರ್ತಾರೋ ಅವ್ರು ರಿಪೇರಿ ಮಾಡ್ಕೊಡಿ, ಅವ್ರು ಇರ್ತಾರೆ, ತೊಂದರೆ ಇಲ್ಲ. ಹರಾಜು ಆಗೋವರೆಗೂ ಪ್ರಕ್ರಿಯೆ
ಇದರಲ್ಲಿ ನಿಮ್ಗೆ ನಿಮ್ಗೆ ಇನ್ನೊಂದು ತಪ್ಪು ಅಭಿಪ್ರಾಯ ಇದೆ. ಈ ಮೂಲ ಯಾರಾದಾರ ಇವ್ರನ್ನ ಗಬ್ಬೆಬ್ಬಿಸ್ತಾರನ್ನೋ ಅನ್ನೋ ಭಾವನೆ ಇದೆ.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಇಲ್ಲ, ಹೈಕೋರ್ಟ್ನಲ್ಲಿ
ಬನ್ನಿ.
ನಿಮ್ಗೇನು ಹಂಗೆ ಮಾಡ್ಬೇಕು ಅಂತ ಐತಾ? ನೋಟಿಸ್ ಕೊಡ್ದಂಗೆ ನೀವು ಕೊಡಿ ನೋಟಿಸ್, ನೋಟಿಸ್ ಕೊಡಿ ನೀವು.
ನಿಮ್ಗೆ ಏನಿದೆ ಹೇಳಿ? ಟೈಮ್ ಇದೆ ನಿಮ್ಗೆ? ಅಗ್ರಿಮೆಂಟ್ ಇದೆ ನಿಮ್ಗೆ? ನಿಮ್ದು ನೋಟಿಸ್ ಏನು ಕೊಡ್ಬೇಕು ಅಂತ ನಿಮ್ಗೆ? ಟೈಮ್ ಮುಗಿದೋಗಿದೆ, ಎಲ್ಲ ಮುಗಿದೋಗಿದೆ.
ಬೇಕು ಮತ್ತೆ ಹಂಗೆ ಮಾಡ್ಬೇಕು ಅಂತ ಐತಾ?
ಅಲ್ಲ, ಟೈಮ್ ಮುಗಿದ್ ನಿಮ್ಗೆ ಏನಾದ್ರು ಇದೆಯಾ? ಲೀಸ್ ಪೀರಿಯಡ್ ಇದೆಯಾ ನಿಮ್ಗೆ?
ಯಾರಿಗೆ ಯಾರಿಗೆ ನಮ್ ಕೋರ್ಟ್ ಐತೆ, ಕೋರ್ಟ್ ಆರ್ಡರ್ ಮಾಡೈತಿ.
ನಿಮ್ಗೆ ಏನ್ ಮಾಡ್ರಿ ಆರ್ಡ್ರು? ಏನಂತ ಮಾಡಿದೆ ನಿಮ್ಗೆ?
ಏನಂತವ ನಿಮ್ಗೆ ಆಚೆಗೆ ಹಾಕು ಅಂತ ಹೇಳಿತಾ?
ಆಚೆಗಾಗಿ ಅಂತ ಅಂತ ರಿಪೇರಿ ಮಾಡಿಸ್ಬೇಕು, ರಿಪೇರಿ ಮಾಡಿಸ್ಬೇಕು, ಮಳಿಗೆ ರಿಪೇರಿ.
ಮತ್ತೆ ಇನ್ನೇನು ಅದಕ್ಕೆ ಒಂದೇ ಸರಿ ಬೀಗ ಹಾಕಂಗೈತಾ? ಟೈಮ್ ಬೇಡವಾ?
ಏನಾದ್ರು ಬಿದ್ದ ಸಮಸ್ಯೆ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ?
ಅದು ಏನು ಎಲ್ಲರೂ ಮ್ಯಾಗ ಚೀಟ್ ಹಾಕ್ಬೇಕಾರೆ ಯಾರು ಬಂದ್ರು ಕೇಳಕ್ಕೆ ಈಗ ಏನೋ ರಿಪೇರಿ ಮಾಡ್ತೀನಿ ಯಾ ಅದು ಬಿಡಿ, ನಾವೇ ನಿಮ್ಗೆ ಕೇಳಿಲ್ಲ, ನಮ್ಮ ದುಡ್ಡ ಮಾಡ್ಕೊಂಡಿವಿ.
ನೀವು ಮಾಡ್ಕೊಳ್ಳಿ ಅಂತ ಯಾರು ಹೇಳಿದ್ರು ನಿಮ್ಗೆ? ನೀವು ಮಾಡಿ ಅಂತ ಯಾರು ಹೇಳಿದ್ರು? ನೀವು ಈ ತರ ವಾದ ಮಾಡಬೇಡಿ, ಎಲ್ಲ ಆಗಿದೆ.
ಅದು ಸಾಧ್ಯನೇ ಇಲ್ಲ,
ನೀವು ಅದೇ ತರ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು.
ಮಾಡಲ್ಲ.
ಹೊರಗಡೆ ಬರ ಕೇಳವ್ರಿಗೆ ಹೋಗ್ರಿ ನೀವು ಪಟ್ಟಣ ಪಂಚಾಯತ್ ಕರ್ಕೊಂಬರ್ರಿ ಹೊರಗಡೆ ಹೋಗಿ ಕರ್ಕೊಂಬನ್ನಿ. ಅಲ್ಲಿ ಆ ಕಡೆ ಗೇಟ್ ಯಾವ ಕಡೆ ಇದೆ ನೋಡ್ಕೊಳ್ಳಿ, ಡೋರ್ ಯಾವ ಕಡೆ ಇದೆ ನೋಡ್ಕೊಳ್ಳಿ. ನಾವು ಹೇಳ್ಬೇಕಾ ನಿಮ್ಗೆ? ಕರ್ಕೊಳ್ಳಿ.
ಏನಿದೆ ಹೇಳಿ ಟೈಮು? ಟೈಮ್ ಇದೆ ನಿಮ್ಗೆ?
ಬರಲ್ಲ,
ಬನ್ನಿ.
ಇಲ್ಲ ಇಲ್ಲ, ಬರಲ್ಲ.
ಇಲ್ಲ ಇಲ್ಲ
ಮುಟ್ಟಕ್ಕೆ ಏನ್ ಅಧಿಕಾರ ಐತೆ?
ಅವ್ರು ಬಂದ್ರೆ ಬರ್ಲಿ.
ಏನೈತೆ ನಿಮ್ಗೆ? ಎಳಿಯಕ್ಕೆ ಏನೈತೆ ಅಧಿಕಾರ ನಿಮ್ಗೆ?
ಯಾರು
ಮತ್ತೆ
ನಾವೇನ್ ಅವ್ರು ಇದು ಮಾಡ್ತಾ ಇಲ್ಲ, ಕರಿತಾ ಇದೀವಿ, ರಿಕ್ವೆಸ್ಟ್ ಮಾಡಿ ಕರಿತಾ ಇದೀವಿ ಅಲ್ವಾ?
ಇಲ್ಲ ಇಲ್ಲ,
ಬರ್ಬೇಕು, ಅವಕಾಶ
ಬೇಡ ಬೇಡ.
ಒಳ್ಳೆ ಕತೆ ಆಯ್ತಲ್ಲ, ಇಷ್ಟೆಲ್ಲ ಹೇಳ್ತಾ ಇದೀವಿ, ನೀವೇನ್ ದೊಡ್ಡವ್ರ ಅಂತನಾ?
ಏನ್ ಹೇಳಿದ್ರು ನಾವು ಬಿಡಲ್ಲ ನೋಡಿ. ನಿಮ್ಗೆ ಏನಾರ ಇದ್ರೆ ನಿಮ್ಗೇನಾರ ನಿಮ್ಗೇನ್ ಕೇಸ್ ನಮ್ ಮಾಡಕ್ ಏನೈತೆ?
ಏನಿದೆ ನಿಮ್ಗೆ? ಏನಿದೆ ಹೇಳಿ? ನಿಮ್ಗೆ ಲೀಸ್ ಅಗ್ರಿಮೆಂಟ್ ಟೈಮ್ ಇದೆ ನಿಮ್ಗೆ? ರಿಪೇರಿ ಮಾಡಿಸ್ಬೇಕ್ರಿ, ರಿಪೇರಿ ಮಾಡಿಸ್ಬೇಕು. ಬಿದ್ದೋದ್ರೆ ಯಾರು ಹೊಣೆಗಾರ ಅದಕ್ಕೆ?
ನಮ್ಮ ಮನ್ಯಾಗ ಏನ್ರ ಐತಾ ಮುಟ್ಟಕ್ಕೆ?
ಅಲ್ಲ, ನಿಮ್ಗೆ ಏನಾದ್ರು ಪ್ರಾಣ ಹಾನಿ ಆದ್ರೆ ಯಾರು ಇದಕ್ಕೆ ಹೊಣೆಗಾರ ಹೇಳಿ?
ಅದನ್ನ ಆಮೇಲೆ
ಪ್ರಾಣ ಹಾನಿ ಆದ್ರೆ
ನೋಡೋಣ. ಶಂಕರಣ್ಣ, ಶಂಕರಣ್ಣ, ಇಲ್ಲ ಶಂಕರಣ್ಣ ನಡೀಲಿ.
ಎಲ್ಲ ಬೀಗ ಹಾಕೊಂಡ್ ಒಂದು ಬಿಡಕ್ಕಾಗಲ್ಲ.
ಬೇಡ ಇಲ್ಲ.
ಎಲ್ಲರಿಗೂ ಒಂದು ಪ್ರೊಸೀಜರ್.
ಪ್ರೊಸೀಜರ್ ಮಾಡಕ್ಕಾಗುತ್ತಾ?
ಅದೆಲ್ಲ ಬರಲ್ಲ.
ಹಾ?
ಬಾ, ಎಲ್ಲರಿಗೂ ಮರ್ಯಾದೆ ಕೊಡಿ, ಎಲ್ಲರೂ ಮಾಡಿದ್ದಾರೆ.
ಇಲ್ಲ.
ಇಲ್ಲ, ಏನಾಗುತ್ತೆ ಹೇಳಿ?
ಇಲ್ಲ, ಬರಲ್ಲ ಬರಲ್ಲ.
ಒಬ್ರು ಬಿಟ್ಟು ಒಬ್ರು ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ? ಟೈಮ್ ಆಗುತ್ತೆ.
ಬಾ.
ಬನ್ನಿ.
ಇಲ್ಲ ಇಲ್ಲ,
ಈಗ ಎಲ್ಲಾರು ಎಲ್ಲಾರು ಮರ್ಯಾದೆ ಕೊಟ್ಟಾರ, ಬಾ.
ಅದೇನು ಬೇಡಪ್ಪ, ನೋಡ್ರಿ, ನಮ್ದೇನಿಲ್ಲ. ಅದೇನಿದ್ರೆ ನಿಮ್ಗೆ ಇದು ಇದ್ರೆ ನಿಮ್ಗೆ ಪೊಲೀಸ್ನವ್ರು ಬಂದು ಇದು ಮಾಡಂತಿದ್ರೆ ಏನಾರ ಇದ್ರೆ ಕೊಡಿ.
ಏನ್ ಕೊಡ್ತಾರೆ?
ಏನ್ ಮಾಡ್ತಾರೆ?
ಅರ್ಥ ಮಾಡ್ಕೊಳ್ರಿ. ಅಲ್ಲ ರೀ, ಎಲ್ಲಾರು ಎಲ್ಲರಿಗೂ ಪ್ರೊಸೀಜರ್ ಮಾಡ್ಕೊಂಡ್ ಬಂದಿಲ್ವಾ ನಿಮ್ಗೆ?
ನಮ್ಮನ್ನ ಎಳಿಯಕ್ ಏನ್ರಿ? ಏನೈತೆ ಹೇಳಿ ನಮಗೆ?
ನಾವ್ ಹೇಳಿದೀವಿ, ಟೈಮ್ ಕೊಡ್ತೀವಿ, ಬೆಳಗ್ಗೆ ರಿಕ್ವಿಸಿಷನ್ ಕೊಡಿ ಅಂತ. ನಿಮ್ಗೆ ಯಾವ್ದೋ ತೊಂದರೆ ಆದ್ರೆ ಕೇಳಿ, ಬೆಳಗ್ಗೆ ಅವಕಾಶ ಮಾಡ್ಕೊಡ್ತೀವಿ.
ನೀವು ಫಸ್ಟ್ ಕೊಡಿ, ನೀವು ಫಸ್ಟ್ ಕೊಡಿ.
ಈಗ ನಮ್ಗೇನಾಗಿದೆ, ಮಳಿಗೆ ಶಿಥಿಲವಾಗಿದೆ, ಬಿದ್ದೋಗುತ್ತೆ.
ಅದನ್ನೇ ಕೊಡಿ, ಅದನ್ನೇ ಕೊಡಿ, ಅದನ್ನೇ ಕೊಡ್ರಿ.
ಮಳೆಗಾಲ, ಪ್ರಾಣಹಾನಿ ಅಂತ ಯಾರು ಸಂಭವಿಸ್ತಾರೆ? ಏನ್ ಕೊಡ್ಬೇಕು ನಾವ್ ನಿಮ್ಗೆ?
ನಿಮ್ ಕೈ ಯಾರಿಗೆ ನಮ್ ಕೋರ್ಟ್ ಆರ್ಡರ್ ಇದೆ.
ನಿಮ್ಗೆ ಏನಾದ್ರು ಟೈಮ್ ಇದೆಯಾ? ನಿಮ್ಗೆ ಲೀಸ್ ಪೀರಿಯಡ್ ಇದೆಯಾ? ಮುಗಿದೋಗಿದೆ. ಕೋರ್ಟ್ ಆರ್ಡರ್ ಏನಂತ ಇದೆ ನಿಮ್ಗೆ?
ಏನಂತ?